N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕಾರ್ಯನಿರ್ವಾಹಕ ಅಧಿಕಾರಿ ದೇವದುರ್ಗ ಇವರಿಗೆ ಮಾನ್ಯರೇ, ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕು ಮತ್ತು ಮೂವತ್ತ್ಮೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಸಭೆ ಕರೆಯುವುದರ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ವತಿಯಿಂದ ದೇವದುರ್ಗ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಸಮಸ್ಯೆಗಳು ಇರುವುದರಿಂದ ಮತ್ತು ಅತಿ ಮುಖ್ಯವಾಗಿ ಬೇಸಿಗೆ ಆರಂಭವಾಗಿದೆ. ಪ್ರತಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಮತ್ತು ಜಾನುವಾರುಗಳಿಗೆ ನೀರಿನ ಅರೆವಟ್ಟಿಗೆ ಅನುಕೂಲ ಮಾಡುವಂತೆ ಒತ್ತಾಯಿಸಿ ಮತ್ತು ಮೂವತ್ತ್ಮೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಆ, ಸಭೆ ಕರೆಸಿ ಆ, ಮಾನ್ಯ ತಾಲೂಕ್ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೋಡಿಕೊಳ್ಳಬೇಕು ರೈತ ಸಂಘದ ಆ, ಮನವಿಯಾಗಿರ್ತದೆ. ಮುಂದೊಂದು ದಿನ ಮೇಲೆ ತೋರಿಸಿರುವ ಸಮಸ್ಯೆಗಳನ್ನು ಕಂಡು ಬಂದರೆ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ಅಡಿಯಲ್ಲಿ ಸೂಕ್ತ ಕ್ರಮ ವಹಿಸಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದೇವದುರ್ಗ ತಾಲೂಕು ಘಟಕ ಒತ್ತಾಯಿಸುತ್ತದೆ. ಮೇಡಮ್, ಇದು ಅತಿ ಸೂಕ್ಷ್ಮವಾಗಿದೆ. ಇದನ್ನು ನಮಗೊಂದು ರಿಸೀವ್ ಹಾಕಿ ಕೊಡ್ರಿ. ಈ ಹಂತದಲ್ಲಿ ಸರ್ ಗಮನಕ್ಕೆ ತಂಬರ್ರಿ. ನಾನು ಸರ್ ಆಲ್ರೆಡಿ ಮಾತಾಡಿದ್ದೀನಿ. ನಿಮ್ಮ ಹೆಸರು?
ಮಹೇಶ್ವರಿ.
ಈಗ ಹೊಸ ಇದೆ ಅಣ್ಣರಾಜ ನೀವು ಒಂದು.
A D P R ಅಂತ ಹೊಸ ಎಲ್ಲ ರೀತಿ.
ಹಾಂ. ಹಾಂ.